Suddi Sakshi news ಚಾನಲ್ಗೆ ಸ್ವಾಗತ. ಗೌರಿಬಿದನೂರು ಬೈಪಾಸ್ ರಸ್ತೆಯ ಸಮೀಪವಿರುವ ಶ್ರೀ ಸಾಯಿ ಕೃಷ್ಣ ಕಲ್ಯಾಣ ಮಂಟಪದ ಆವರಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ವತಿಯಿಂದ ಜ್ಞಾನ ವಿಕಾಸ ಕಾರ್ಯಕ್ರಮದಡಿಯಲ್ಲಿ ಮಹಿಳಾ ವಿಚಾರಗೋಷ್ಠಿ ಹಾಗೂ ಸ್ವ ಉದ್ಯೋಗ ಮೇಳವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿ ಗೌಡರು ಮಾತನಾಡುತ್ತಾ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಯೋಜನೆಯಡಿ ತಾಲೂಕಿನಲ್ಲಿ ನೂರಾರು ಮಹಿಳಾ ಸಂಘಗಳನ್ನು ಸ್ಥಾಪಿಸುವ ಮೂಲಕ ಮಹಿಳೆಯರನ್ನು ಆರ್ಥಿಕವಾಗಿ ಸಬಲೀಕರಣ ಮಾಡುವ ಮೂಲಕ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ಶ್ರಮಿಸುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಧರ್ಮಸ್ಥಳದ ಕ್ಷೇಮವನ ಪ್ರಕೃತಿ ಚಿಕಿತ್ಸಾ ಕೇಂದ್ರದ ಕಾರ್ಯನಿರ್ವಾಹಕ ನಿರ್ದೇಶಕರಾದ ಶ್ರದ್ಧಾ ಅಮಿತ್ ಅವರು ಮಾತನಾಡುತ್ತಾ, ಮಹಿಳೆಯರು ಹೆಚ್ಚು ಅವಕಾಶಗಳನ್ನು ಪಡೆದು ಆರ್ಥಿಕವಾಗಿ ಸ್ವಾವಲಂಬನೆ ಸಾಧಿಸಬೇಕು. ಸಮಾಜದಲ್ಲಿ ಸಂಘಟಿತರಾಗಲು ಸಂಘಟನೆ ಮುಖ್ಯ. ಮಹಿಳೆಯರು ಅಡಿಗೆ ಮನೆಗೆ ಸೀಮಿತರಾಗದೆ ಸ್ವಾವಲಂಬನೆ ಬದುಕು ಕಟ್ಟಿಕೊಳ್ಳಲು ಮುಂದಾಗಬೇಕೆಂದು ತಿಳಿಸಿದರು. ಸಮಾರಂಭದಲ್ಲಿ ಭಾಗಿಯಾಗಿದ್ದ ಡಾಕ್ಟರ್ ಗೀತಾರವರು ಮಾತನಾಡಿ, ಸ್ತ್ರೀಯರು ತಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ನೀಡಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹಿಳೆಯರನ್ನು ಗುರುತಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಸಮಾರಂಭದಲ್ಲಿ ತಹಶೀಲ್ದಾರ್ ಮಹೇಶ್ ಎಸ್ ಪತ್ರಿ, ನಗರಸಭೆ ಆಯುಕ್ತೆ ಗೀತಾ, ಮಾರ್ಕೆಟ್ ಮೋಹನ್, ಎಂ ಸೀನಪ್ಪ, ಪ್ರಭಾ ನಾರಾಯಣಗೌಡ, ಅವಲಪ್ಪ ಹಾಗೂ ಇನ್ನಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಈ ಒಂದು ಸಮಾರಂಭವನ್ನು ನೋಡಿದರೆ ತುಂಬ ಸಂತೋಷ ಆಗುತ್ತೆ. ಅದು ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ಮಹಿಳೆಯರು ಬಂದು ಈ ವಿಚಾರಗೋಷ್ಠಿಗೆ, ಈ ಒಂದು ಜ್ಞಾನ ವಿಕಾಸ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಇಷ್ಟು ಮುತುವರ್ಜಿಯಿಂದ ಬಂದಿರೋದು ನಿಜಕ್ಕೂ ಕೂಡ ಒಂದು ಸಂತೋಷ. ನಾನು ಶಾಸಕನಾದ ಮೇಲೆ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ನಮ್ಮ ಪರಮ ಪೂಜ್ಯ ಪದ್ಮವಿಭೂಷಣ ರಾಜಶ್ರೀ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದದಿಂದ ಏನು ನಡ್ಕೊಂಬರ್ತಾ ಇದೆ ತಾಲೂಕಿನಲ್ಲಿ, ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳು ಇಡೀ ತಾಲೂಕಿಗೆ ತನ್ನದೇ ಆದಂಥ ಒಂದು ಪ್ರಭಾವವನ್ನು ಬೀರಿದೆ ಅಂತ ನನ್ನ ಭಾವನೆ. ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಕುಡಿತದ ಚಟವನ್ನು ಬಿಡಿಸೋಕ್ಕೆ ನಡೆದಂಥ ಅನೇಕ ಕಾರ್ಯಕ್ರಮಗಳಿರ್ಬೋದು, ಮಹಿಳೆಯರಿಗೆ ಸ್ವಸಹಾಯಕ ಸಂಘಗಳನ್ನು ಸ್ಥಾಪನೆ ಮಾಡಿ 3,500ಕ್ಕಿಂತ ಹೆಚ್ಚು ಸ್ವಸಹಾಯ ಸಂಘಗಳ ಸ್ಥಾಪನೆ ಮಾಡಿ ಸುಮಾರು 24,000ಕ್ಕಿಂತ ಹೆಚ್ಚು ಸದಸ್ಯರನ್ನ ಒಳಗೊಂಡಂತೆ ಇಡೀ ಗೌರಿಬಿದನೂರು ತಾಲೂಕಿನ ಮಹಿಳೆಯರಿಗೆ ಒಂದು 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 ಭಾವನೆ, ಏನು ಒಂದು ಹೆಚ್ಚು ಸಮಾಜದಲ್ಲಿ ಭಾಗವಹಿಸುವಂಥ ಒಂದು ಹರಿವನ್ನು ಮೂಡಿಸ್ಕೊಟ್ಟಿದೆ ಅಂತ ನನ್ನ ಲೆಕ್ಕಾಚಾರ. ಈಗ ತಾನೇ ಮಾತಾಡಿದಂಥ ರೂಪ ಅವರು ಹೇಳ್ತಾ ಇದ್ರು, ಅದು ಅಕ್ಷರಶಃ ಸತ್ಯ. ನಾವು ಅಡುಗೆ ಮನೆಗೆ ಸೀಮಿತವಾಗಿದ್ದಂಥ ಹೆಣ್ಣುಮಕ್ಕಳನ್ನ ಇವತ್ತಿನ ದಿನ ಗೌರಿಬಿದನೂರು ತಾಲೂಕಿನಲ್ಲಿ ನಮಗೆ ಕಂಡಂಗೆ ಇಡೀ ರಾಜ್ಯಾದ್ಯಂತ ನಡೀತದೆ. ಶ್ರೀ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆಯವರ ಆಶೀರ್ವಾದದಿಂದ ಈ ಕಾರ್ಯಕ್ರಮಗಳು ಇಡೀ ರಾಜ್ಯಾದ್ಯಂತ ನಡೀತಾ ಇದೆ. ಇದು ಗೌರಿಬಿದನೂರು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಅಡಿಗೆ ಮನೆಗೆ ಸೀಮಿತವಾದಂಥ ಹೆಣ್ಣುಮಕ್ಕಳನ್ನ ಇಂಥ ಒಂದು ಸಂಘಟನೆ ಕಡಿಮೆ ಹೆಣ್ಣುಮಕ್ಕಳಲ್ಲಿ. ಅಡಿಗೆ ಒಬ್ಬೊಬ್ಬರು ಏಕಾಂಗಿಯಾಗಿ ಅಡಿಗೆ ಮನೆ ಮಾತ್ರ ಸೀಮಿತವಾಗಿರುತ್ತೆ, ಒಬ್ಬರಿಗೊಬ್ಬರು ಸಂಪರ್ಕನೇ ಇರಲ್ಲ ಅವರು. ಅಂಥವ್ರನ್ನ ಇಂಥ ವಿಚಾರಗೋಷ್ಠಿ ಕರೆದು ಜ್ಞಾನ ವಿಕಾಸ ಒಂದು ಕಾರ್ಯಕ್ರಮದ ಅಡಿನಲ್ಲಿ ಎಲ್ಲರೂ ಕೂಡ ಸೇರಿ ಅವರವರ ಸಮಸ್ಯೆಗಳ ಬಗೆಹರಿಸ್ಕೊಳ್ಳೋಕ್ಕೆ, ವಿಚಾರ ವಿನಿಮಯ ಮಾಡ್ಕೊಳ್ಳೋಕ್ಕೆ, ಅವರ ಜ್ಞಾನ ವಿಕಾಸ ಆಗೋಕ್ಕೆ ಇಂಥ ಕಾರ್ಯಕ್ರಮ ಖಂಡಿತ 100ಕ್ಕೆ 100 ಸಹಾಯ ಮಾಡ್ತದೆ. ಹೆಣ್ಮಕ್ಳು ಕೂಡ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಬರೋಕ್ಕೆ, ಸಬಲೀಕರಣ ಆಗೋಕ್ಕೆ ಇಂಥ ಕಾರ್ಯಕ್ರಮಗಳು ತನ್ನದೇ ಆದಂಥ ಪ್ರಭಾವ ಇರ್ತದೆ. ಇವತ್ತು ಯಾವುದೇ ದೇಶದಲ್ಲಾದರೂ ಕೂಡ ಎಲ್ಲಿ ಹೆಣ್ಮಕ್ಳು ಮುಂಚೂಣಿಯಲ್ಲಿ ಇರೋದಿಲ್ವೋ, ಎಲ್ಲಿ ಹೆಣ್ಮಕ್ಳು ವಿದ್ಯಾಭ್ಯಾಸ ಮಾಡಿರೋದಿಲ್ವೋ, ಎಲ್ಲಿ ಹೆಣ್ಮಕ್ಳು ಎಲ್ಲ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಇರ್ಬೋದು, ರಾಜಕಾರಣದಲ್ಲಿರ್ಬೋದು, ಎಲ್ಲ ವ್ಯವಸ್ಥೆಯಲ್ಲಿ ಅವರು ಮುಂಚೂಣಿಲಿಲ್ಲ ಅಂತಂದ್ರೆ ಆ ದೇಶ ಡೆವಲಪ್ಪೇ ಆಗಿರಲ್ಲ. ಪಾಶ್ಚಿಮಾತ್ಯ ದೇಶಗಳು ಯಾಕೆ ಹೆಂಗೆ ಡೆವಲಪ್ ಆಗಿದೆ ಅಂದರೆ ಅಲ್ಲಿ ಹೆಣ್ಮಕ್ಳಿಗೆ ಭಾಳ ಮಾನ್ಯತೆ ಕೊಡ್ತಾರೆ. ಗಂಡು ಮಕ್ಕಳಿಗೆ ಸರಿಸಮಾನವಾದಂಥ ಅವಕಾಶಗಳನ್ನು ಆ ದೇಶಗಳು ಕೊಟ್ಕೊಂಡ್ಬಂದಿರ್ತವೆ. ಅದಕ್ಕೋಸ್ಕರ ಆ ದೇಶಗಳು ಅಷ್ಟು ಇಂಪ್ರೂವ್ ಆಗಿರ್ತದೆ. ಎಲ್ಲಿ ಹೆಣ್ಮಕ್ಳನ್ನ ಅಡಿಗೆ ಮನೆಗೆ ಸೀಮಿತವಾಗಿ ಅಥವಾ ಯಾವುದೋ ಒಂದು ಸಣ್ಣ ವ್ಯವಸ್ಥೆಗೆ ಹಳೆ ಮೂಢನಂಬಿಕೆಗಳ ಪ್ರಕಾರ ಧರ್ಮದ
ನವರಾತ್ರಿಯ ವಿಶೇಷ ಶುಭಾಶಯಗಳು ಎಲ್ಲರಿಗೂ. ನವರಾತ್ರಿ 9 ದಿನ ದೇವಿಯನ್ನು ಆರಾಧಿಸುವ, ಪೂಜಿಸುವಂತಹ ಹಬ್ಬ. ಹಾಗಾಗಿ ಇವತ್ತು ನಾವು ಈ ಕಾರ್ಯಕ್ರಮ ಮಾಡ್ತಾ ಇರುವಂಥದ್ದು ಅತ್ಯಂತ ಸೂಕ್ತ ಅಂತ ಅನಿಸ್ತಾ ಇದೆ ನನಗೆ. ನಮ್ಮ.